ಸ್ನೇಹಿತರೆ ನಮಸ್ಕಾರ, S R classes YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಿನ್ನೆ ದಿನ P S T, G P S T R ಮತ್ತು ಟಿ ಇ ಟಿಗೆ ಸಂಬಂಧಿಸಿದಂತೆ ಮೊದಲ ಟೆಸ್ಟನ್ನು ನಮ್ಮ ಚಾನಲ್ ವತಿಯಿಂದ ಕಂಡಕ್ಟ್ ಮಾಡ್ತಾ ಹೋದ್ವಿ. ಆ, ಸಾಕಷ್ಟು ಜನ ಕೇಳ್ತಾ ಇದ್ರು, ಸರ್ ಟಾರ್ಗೆಟ್ನ ಕೊಟ್ಟು ನೀವು ಟೆಸ್ಟ್ನ ಕಂಡಕ್ಟ್ ಮಾಡಿ ಸರ್, ಬಹಳಷ್ಟು ಹೆಲ್ಪ್ ಆಗುತ್ತೆ ಅಂತಂದು. ನಮ್ಮ ಎಸ್ ಆರ್ ಕ್ಲಾಸಸ್ ವತಿಯಿಂದ ಈಗಾಗಲೇ ಏಳು ವಾರಗಳ ಟಾರ್ಗೆಟ್ ಅನ್ನ ಆ, ಕಳೆದ ಎರಡು ಮೂರು ತಿಂಗಳಿಂದ ಕೊಡ್ತಾ ಇದ್ವಿ. ಆ ಟೆಸ್ಟ್ಗೋಸ್ಕರ ರೀಸೆಂಟ್ ಆಗಿ ಅದನ್ನ ಸ್ಟಾಪ್ ಮಾಡ್ತಾ ಹೋಗಿದ್ವಿ. ಈಗ ಅದನ್ನ ನಾವು ಮತ್ತೆ ಸ್ಟಾರ್ಟ್ ಮಾಡ್ತಾ ಹೋಗ್ತಾ ಇದ್ದೀವಿ. ಟೆಸ್ಟ್ ಆಧಾರದ ಇದು ಟಾರ್ಗೆಟ್ ಆಧಾರದಲ್ಲೇ ನೆಕ್ಸ್ಟ್ ನಾವು ಟೆಸ್ಟ್ಗಳನ್ನ ಕೊಡ್ತಾ ಹೋಗ್ತೀವಿ. ಈಗ ಮೊದಲಿಗೆ ನಾವು ಸ್ವಲ್ಪ ಟೆಸ್ಟ್ ಬಗ್ಗೆ ನೋಡೋದಾದ್ರೆ, ಪಿ ಎಸ್ ಟಿ ಮತ್ತು G P S T R, T E T ಮತ್ತು ಎಚ್ ಎಸ್ ಟಿ ಆರ್ಗೆ ಸಂಬಂಧಿಸಿದಂತೆ ಟೆಸ್ಟ್ಗಳನ್ನ ಕಂಡಕ್ಟ್ ಮಾಡ್ತಾ ಹೋಗ್ತೀವಿ. ಒಂದು ತಿಂಗಳಲ್ಲಿ ಒಟ್ಟು ಮೂರು ಟೆಸ್ಟ್ಗಳನ್ನ ನಾವು ತಗೊಳ್ತಾ ಹೋಗ್ತೀವಿ. ಪ್ರತಿ ಹತ್ತು ದಿನಗಳಿಗೆ ಒಮ್ಮೆ ಮೂರು ಟೆಸ್ಟ್ಗಳು. ಆ ಮೂರು ಟೆಸ್ಟ್ಗಳ ಒಟ್ಟು ಮೊತ್ತ ಎಪ್ಪತ್ತೈದು ರೂಪಾಯಿ. ನೀವು ಒಮ್ಮೆ ಎಪ್ಪತ್ತೈದು ರೂಪಾಯಿನ ಪೇ ಮಾಡಿದ್ರೆ ಮೂರು ಟೆಸ್ಟ್ಗಳನ್ನ ಒಂದ್ ತಿಂಗಳಲ್ಲಿ ಬರಿಬಹುದು. ಒಂದ್ ವೇಳೆ ಈಗಾಗಲೇ ಟೆಸ್ಟ್ ನಡೆದಿದೆ ಅಲ್ಲ ಸರ್, ನಾವು ಯಾವ ತರ ಜಾಯ್ನ್ ಆಗ್ಬೋದು ಅಂದ್ರೆ, ನೀವೀಗ ಜಾಯ್ನ್ ಆದ್ರೂ ಕೂಡ ನಾವು ಮೂರು ಟೆಸ್ಟ್ಗಳನ್ನ ನಿಮ್ಗೆ ಕೊಡ್ತಾ ಹೋಗ್ತೀವಿ. ನೀವು ಯಾವುದೇ ಸಂದರ್ಭದಲ್ಲಿ ಜಾಯ್ನ್ ಆದ್ರೂ ಕೂಡ ನಿಮ್ಗಳಿಗೆ ಮೂರು ಟೆಸ್ಟ್ಗಳು ಬರ್ಲಿಕ್ಕೆ ಅವಕಾಶವನ್ನ ನಾವು ಕೊಡ್ತಾ ಹೋಗ್ತೀವಿ. ಈ ಒಂದು ಟೆಸ್ಟ್ಗೆ ಸಂಬಂಧಿಸಿದಂತೆ ನೀವು ಏನಾದ್ರೂ ಮಾಹಿತಿಯನ್ನ ತಗೋಬೇಕಾದ್ರೆ eight one two three double seven zero eight double one ನಂಬರ್ಗೆ ವಾಟ್ಸಪ್ ಮಾಡಿ ನೀವು ಮಾಹಿತಿಯನ್ನು ತಗೋಬಹುದು, ಕಾಲ್ ಮಾಡಬೇಡಿ. ಅದಾದ ನಂತರ ಒಂದ್ ವೇಳೆ ಟೆಸ್ಟಿಗೆ ನೀವು ಜಾಯ್ನ್ ಆಗ್ತೀರಾ ಅಂತ ಅನ್ನೋದಾದ್ರೆ seven six seven six four six four two five one ಈ ನಂಬರ್ಗೆ ಫೋನ್ ಪೇ ಮಾಡಿ. Eight one two three double seven zero eight double one ಈ ನಂಬರ್ಗೆ ನೀವು ವಾಟ್ಸಪ್ ಅಲ್ಲಿ ಸ್ಕ್ರೀನ್ ಶಾಟ್ ಕಳಿಸಿದ್ರೆ ಆ ಟೆಸ್ಟ್ನ ಗ್ರೂಪ್ಗಳಿಗೆ ನಿಮ್ಮನ್ನ ಸೇರಿಸಲಾಗುತ್ತೆ. ಆಸಕ್ತರು ನೀವು ಜಾಯಿನ್ ಆಗ್ಬಹುದು. ಈ ಒಂದು ಟಾರ್ಗೆಟ್ ಅನ್ನ ನಾವು ನೋಡೋದಾದ್ರೆ ಮುಂಬರಲಿರುವ ಅಂದ್ರೆ ಟೆಸ್ಟ್ ಟೂಗೆ ಸಂಬಂಧಿಸಿದಂತೆ ಟಾರ್ಗೆಟ್ ಅನ್ನ ನಾವು ಈಗ ಡಿಸ್ಕಷನ್ ಮಾಡ್ತಾ ಹೋಗೋಣ. ಇದು ಏಳನೇ ತರಗತಿಯ ಪುಸ್ತಕಕ್ಕೆ ಸಂಬಂಧಪಟ್ಟಂಗೆ ಏಳನೇ ತರಗತಿ ವಿಜ್ಞಾನ, ಇದರಲ್ಲಿ ಪಾರ್ಟ್ ಒನ್. ಈ ಒಂದು ಪಾರ್ಟ್ ಒನ್ ಅಲ್ಲಿ ಸಸ್ಯಗಳಲ್ಲಿ ಪೋಷಣೆ, ಪ್ರಾಣಿಗಳಲ್ಲಿ ಪೋಷಣೆ, ಉಷ್ಣ, ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು, ಭೌತ ಮತ್ತು ರಾಸಾಯನಿಕ ಬದಲಾವಣೆಗಳು, ಜೀವಿಗಳಲ್ಲಿ ಉಸಿರಾಟ, ಈ ಆರು ಪಾಠಗಳನ್ನ ನಾವು ಈ ಒಂದು ಮುಂಬರಲಿರುವ ಅಂದ್ರೆ ಇಪ್ಪತ್ತು ಅಥವಾ ಇಪ್ಪತ್ತೊಂದನೇ ತಾರೀಕಿಗೆ ನಾವು ಟೆಸ್ಟ್ ನಡೆಸ್ತೀವಲ್ಲ, ಇಪ್ಪತ್ತು ಅಥವಾ ಇಪ್ಪತ್ತೊಂದನೇ ತಾರೀಕು ಆ ಒಂದು ಟೆಸ್ಟ್ಗೆ ಇಷ್ಟು ಸಿಲೆಬಸ್ನ ನೀವು ಓದ್ಬೇಕಾಗುತ್ತೆ. ಆ, ವಿಜ್ಞಾನ ವಿಷಯದಿಂದ ಏಳನೇ ತರಗತಿ ಪಾರ್ಟ್ ಒನ್. ಯಾಕಂತಂದ್ರೆ ನಾವು ಒಂದು ಅಥವಾ ಎರಡು ಲೆಸನ್, ಮಹಾ ಮೂರ್ ಲೆಸನ್ ಕೊಟ್ರೆ ಅಲ್ಲಿ ಕ್ವಶನ್ ಫ್ರೇಮ್ ಮಾಡೋದು ಬಹಳ ಕಷ್ಟ ಆಗುತ್ತೆ. ಯಾಕಂತಂದ್ರೆ ಇಡೀ ಬುಕ್ನೇ ಕ್ವಶನ್ ಆಗಿ ನಾವು ಕನ್ವರ್ಟ್ ಮಾಡ್ಬೇಕಾಗತ್ತೆ. ಸೊ ಸಿಲೆಬಸ್ ಜಾಸ್ತಿ ಇದ್ರೆ ನಾವು ಕ್ವಶನ್ ಯಾವ ಇಂಪಾರ್ಟೆಂಟ್ ಅಂತ ಹೇಳಿ ಫ್ರೇಮ್ ಮಾಡ್ಲಿಕ್ಕೆ ನಮ್ಗೆ ಅನುಕೂಲ ಆಗುತ್ತೆ. ಆ ಒಂದು ಕಾರಣದಿಂದ ಈ ಒಂದು ಟೆನ್ ಡೇಸ್ ಸಿಲೆಬಸ್ನ ನಾವು ಜಾಸ್ತಿ ಕೊಡ್ತಾ ಇದ್ವಿ. ಈಗಾಗ್ಲೇ ಕಳೆದ ಏಳು ವಾರಗಳಲ್ಲಿ ಏನು ಸಿಲೆಬಸ್ನ ಕೊಟ್ಟಿದ್ವಲ್ಲ, ಅದರಲ್ಲಿ ಈ ಸಿಲೆಬಸ್ ಕವರ್ ಆಗಿದೆ. ಈಗ ನೀವು ರಿವಿಷನ್ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ. ಸೊ ಹಾಗಾಗಿ ಇದೇನೋ ಜಾಸ್ತಿ ಸಿಲೆಬಸ್ ಅನ್ಸಲ್ಲ. ನೆಕ್ಸ್ಟ್ ಬಂದ್ಬಿಟ್ಟು ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂಗೆ ನಾವು ನೋಡೋದಾದ್ರೆ ಇದು ಕೂಡ ಏಳನೇ ತರಗತಿ ಭಾಗ ಒಂದು. ಅದರಲ್ಲಿ ಪೂರ್ಣಾಂಕಗಳು, ಭಿನ್ನರಾಶಿಗಳು ಮತ್ತು ದಶಮಾಂಶಗಳು, ದತ್ತಾಂಶಗಳ ನಿರ್ವಹಣೆ, ಸರಳ ಸಮೀಕರಣಗಳು, ರೇಖೆಗಳು ಮತ್ತು ಕೋನಗಳು, ತ್ರಿಭುಜ ಮತ್ತು ಅದರ ಗುಣಗಳು, ಇಷ್ಟಕ್ಕೆ ಸಂಬಂಧಿಸಿದಂತೆ ಟೆಸ್ಟ್ ಇರುತ್ತೆ ಭಾಗ ಒಂದು ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂಗೆ. ಅದಾದ ನಂತರ ಸಮಾಜ ವಿಜ್ಞಾನ. ಸಮಾಜ ವಿಜ್ಞಾನದಲ್ಲಿ ಒಟ್ಟಾರೆಯಾಗಿ ಪಾರ್ಟ್ ಒನ್ ಅಲ್ಲಿರುವಂತಹ ಎಲ್ಲಾ ಪಾಠಗಳು, ಜಗತ್ತಿನ ಪ್ರಮುಖ ಘಟನೆಗಳು, ಮಧ್ಯಯುಗದ ಯುರೋಪ್, ಭಾರತಕ್ಕೆ ಐರೋಪ್ಯರ ಆಗಮನ, ಅದಾದ ನಂತರ ಹದಿನೆಂಟನೇ ಶತಮಾನದ ಭಾರತ, ಬ್ರಿಟಿಷರ ಪ್ರಾಬಲ್ಯದ ಬೆಳವಣಿಗೆ, ಬ್ರಿಟಿಷ್ ಆಳ್ವಿಕೆಯ ಪರಿಣಾಮಗಳು, ಮೈಸೂರು ಮತ್ತು ಇತರ ಸಂಸ್ಥಾನಗಳು, ಭಕ್ತಿ ಪಂಥ ಹಾಗೂ ಸೂಫಿ ಪಂಥ, ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗಗಳ ಪರಿಭಾಷೆಯ ಪರಿಚಯ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ಭಾರತದ ಪ್ರಾಕೃತಿಕ ವಿಭಾಗಗಳು, ಅಮೇ ಉತ್ತರ ಅಮೆರಿಕ ಖಂಡ ಮತ್ತು ದಕ್ಷಿಣ ಅಮೆರಿಕ ಖಂಡ. ಇಷ್ಟು ಪಾಠಗಳು ಈ ಒಂದು ಟೆನ್ ಡೇಸ್ ಅಲ್ಲಿ ನೀವು ಕವರ್ ಮಾಡ್ಬೇಕಾಗುತ್ತೆ. ಮಧ್ಯಯುಗದ ಯುರೋಪ್ ಅನ್ನು ಬಿಟ್ರೆ ಬೇರೆ ಎಲ್ಲಾ ಪಾಠಗಳು ಬಹಳಷ್ಟು ಸಣ್ಣವಿದಾವೆ, ಓದ್ಬಹುದು. ಬಹಳಷ್ಟು ಇಂಪಾರ್ಟೆಂಟ್ ಪಾಠಗಳು ಕೂಡ ಹೌದು. ಹಾಗಾಗಿ ನೀವು ಇದನ್ನ ಕಂಪಲ್ಸರಿ ಕವರ್ ಮಾಡ್ಲೇಬೇಕಾಗುತ್ತೆ ಟೆನ್ ಡೇಸ್ ಅಲ್ಲಿ. ಆಲ್ರೆಡಿ ಇವತ್ತು ಒನ್ ಡೇ ಕಂಪ್ಲೀಟ್ ಆಗಿದೆ. ಇವತ್ತು ಕೀ ಆನ್ಸರ್ಸ್ ಕೊಟ್ಟಿದ್ವಿ, ಸೊ ಹಾಗಾಗಿ ಅದನ್ನ ಕೊಡಕ್ಕಾಗ್ಲಿಲ್ಲ. ಇನ್ನು ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂಗೆ ನಾವು ನೋಡೋದಾದ್ರೆ ಏಳನೇ ತರಗತಿ ಭಾಗ ಒಂದು, ನೀವು ಕವಿ ಪರಿಚಯ, ಲೇಖಕರ ಪರಿಚಯ, ಪದಗಳ ಅರ್ಥ ಅವೇನಿರುತ್ತಲ್ಲ ಅವಿಷ್ಟನ್ನ ನೋಡ್ಕೊಳ್ರಿ, ಮತ್ತೆ ಭಾಷಾಭ್ಯಾಸ ನೋಡ್ಕೊಳ್ರಿ. ಇನ್ನು ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟಂಗೆ ಏಳನೇ ತರಗತಿ ಭಾಗ ಒಂದಕ್ಕೆ ಲಿಮಿಟ್ ಆಗಲ್ಲ, ಟೋಟಲಿ ನಾವು ಎಲ್ಲಿ ಆದ್ರೂ ತೆಗಿತೀವಿ. ಯಾಕಂತಂದ್ರೆ ಪಾರ್ಟ್ ಒನ್ ಅಲ್ಲಿ ಅಷ್ಟೇ ನೋಡಿದೀವಿ ಅಂತಂದ್ರೆ ಆ ಕ್ವಶನ್ಸ್ ಫ್ರೇಮ್ ಮಾಡೋದು ಕಷ್ಟ ಆಗುತ್ತೆ. ಸೊ ಹಾಗಾಗಿ ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟಂಗೆ ಎಲ್ಲಾ ವಿ ಪಠ್ಯಪುಸ್ತಕದಿಂದ ನಾವು ತೆಗೆದುಕೊಳ್ಳೋ ಪ್ರಯತ್ನವನ್ನ ಮಾಡ್ತಾ ಹೋಗ್ತೀವಿ. ಇನ್ನು ನೆಕ್ಸ್ಟ್ ಇಂಗ್ಲಿಷ್ ಗ್ರಾಮರ್ ಬಂದ್ಬಿಟ್ಟು ಅಲ್ಲಿ ಲಿಮಿಟೇಷನ್ಸ್ ಕೊಡಲ್ಲ. ಇಂಗ್ಲಿಷ್ ಗ್ರಾಮರ್ ನೀವು ಎಷ್ಟು ಓದ್ತೀರಾ ಅಷ್ಟು ಪ್ರಾಕ್ಟೀಸ್ ಆಗ್ತಾ ಹೋಗುತ್ತೆ. ಈಗ ಸಿಲೆಬಸ್ ಅಲ್ಲಿ ಕೊಡೋದು ಕೂಡ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಇಂಗ್ಲಿಷ್ ಗ್ರಾಮರ್ ನೀವು ಎಲ್ಲವೂ ಕೂಡ ಕವರ್ ಮಾಡ್ಕೊಡ್ರಿ. ಏನೇನು ಈ ಹಿಂದೆ ಏನು ಟಾಪಿಕ್ಸ್ ಕೊಟ್ಟಿದ್ದೆ ನಾನು ಕಳೆದ ಏಳು ವಿಡಿಯೋಗಳಲ್ಲಿ, ಆ ವಿಡಿಯೋಗಳಲ್ಲಿ ಕೊಟ್ಟಿರೋ ಟಾಪಿಕ್ಸ್ ನೀವೇನಾದ್ರೂ ಒಂದ್ ಕಡೆ ನೋಟ್ ಮಾಡ್ಕೊಂಡಿದ್ರೆ ಅವಿಷ್ಟನ್ನು ನೀವು ನೋಡ್ಕೊಳ್ರಿ. ಅದಾದ ನಂತರ ಸಾಮಾನ್ಯ ಜ್ಞಾನ ಬಂದ್ಬಿಟ್ಟು ಇಲ್ಲಿ ಕರೆಂಟ್ ಅಫೇರ್ಸ್ ಬೇಸ್ ಅಲ್ಲಿ ಕ್ವಶನ್ಸ್ ಫ್ರೇಮ್ ಆಗ್ತಾ ಹೋಗುತ್ತೆ. ಅಂದ್ರೆ ನ್ಯೂಸ್ ಪೇಪರ್ ಹೆಡ್ಲೈನ್ಸ್ ನ ನೀವು ನೋಡ್ತಾ ಹೋಗಿ ಡೈಲಿ ಪ್ರಜಾವಾಣಿ, ಅಲ್ಲಿ ಕ್ವಶನ್ಸ್ ಫ್ರೇಮ್ ಆಗೋ ಚಾನ್ಸಸ್ ಇದೆ. ಮತ್ತೆ ಸ್ಟ್ಯಾಟಿಕ್ ಜಿ ಕೆ ಸಂಬಂಧಪಟ್ಟಂಗೆ ಆ ಪ್ರಮುಖ ಲೇಖಕರು ಮತ್ತು ಪುಸ್ತಕಗಳು, ಪ್ರಮುಖ ಐತಿಹಾಸಿಕ ಘಟನೆಗಳು, ಈ ಎಲ್ಲಾ ಅಂಶಗಳ ಮೇಲೆ ಕ್ವಶನ್ಸ್ ಫ್ರೇಮ್ ಆಗ್ತಾ ಹೋಗುತ್ತೆ. ಜಿ ಕೆ ಟಾಪಿಕ್ಸ್ ಬಗ್ಗೆ ನಾನು ಈಗಾಗಲೇ ಕೆಲವೊಂದು ವಿಡಿಯೋಗಳಲ್ಲಿ ಹೇಳಿದ್ದೆ. ಆ ಒಂದು ಜಿ ಕೆ ಟಾಪಿಕ್ ನ ಸಂಪೂರ್ಣವಾಗಿ ನಾನು ಕೇಳ್ತಾ ಹೋಗ್ತೀನಿ. ಈಗ ಜಿ ಕೆ ಟಾಪಿಕ್ ನಾವು ಎಷ್ಟು ಲೆಂದಿ ಓದ್ತಾ ಹೋಗ್ತೀರಾ, ಅಂದ್ರೆ ಎಷ್ಟು ವೈಡ್ ಆಗಿ ಓದ್ತಾ ಹೋಗ್ತೀರಾ ಅದು ನಿಮ್ಗೆ ಅಷ್ಟು ಅನುಕೂಲ ಆಗ್ತಾ ಹೋಗುತ್ತೆ. ಯಾಕಂದ್ರೆ ಅಲ್ಲಿ ಲಿಮಿಟೇಷನ್ಸ್ ಇಲ್ಲ ಜಿ ಕೆಗೆ, ಸಾಮಾನ್ಯ ಜ್ಞಾನಕ್ಕೆ ಯಾವುದೇ ಲಿಮಿಟೇಷನ್ಸ್ ಇಲ್ಲ. ಸೊ ಹಾಗಾಗಿ ನೀವು ಅಲ್ಲಿ ಜಾಸ್ತಿ ಓದ್ಬೇಕಾಗತ್ತೆ. ಇನ್ನು ಮನೋವಿಜ್ಞಾನ ಕೂಡ ನೀವು ಒಂದು ಸುಮಾರು ಒಂದು ಮೂರ್ನಾಲ್ಕು ಕ್ವಶನ್ ಪೇಪರ್ ಆದ್ರೂ ರಿವಿಷನ್ ಮಾಡ್ಕೊಳ್ಳೋ ಪ್ರಯತ್ನವನ್ನ ಮಾಡ್ತಾ ಹೋಗಿ. ಹಳೆ ಪ್ರಶ್ನೆ ಪತ್ರಿಕೆ ನೋಡಿ, ಎರಡ ಎರಡಾದ್ರೂ ನೋಡ್ಕೊಳ್ಳಿ. ಸಾರಿ, ತರ್ಟಿ ಕ್ವಶನ್ಸ್ ಅಷ್ಟೇ ಇರುತ್ತಲ್ಲ. ಸೊ ಹಾಗಾಗಿ ಒಂದು ನಾಲ್ಕೈದು ಕ್ವಶನ್ ಪೇಪರ್ ಆದ್ರೂ ನೀವು ನೋಡ್ಬೇಕಾಗುತ್ತೆ. ಯಾವುದು ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಂಗೆ ಮಿನಿಮಮ್ ಹಳೆಯ ಒಂದು ಆ ಪ್ರಶ್ನೆ ಪತ್ರಿಕೆಯನ್ನ ನಾಲ್ಕು ನೋಡ್ಕೊಳ್ರಿ ಶೈಕ್ಷಣಿಕ ಮನೋವಿಜ್ಞಾನ. ಅದಾದ ನಂತರ ಕಂಪ್ಯೂಟರ್ ಕೂಡ ಕೆಲವೊಂದು ಪ್ರಶ್ನೆಗಳನ್ನ ನಾನು ಫ್ರೇಮ್ ಮಾಡ್ತಾ ಹೋಗ್ತೀನಿ. M S Word, M S Excel ಮತ್ತೆ ಪವರ್ ಪಾಯಿಂಟ್ ಮತ್ತೆ ಕಂಪ್ಯೂಟರ್ ಬೇಸಿಕ್ಗೆ ಸಂಬಂಧಪಟ್ಟಂಗೆ ಸಿಲೆಬಸ್ನ ತಗೊಳ್ತಾ ಹೋಗ್ತೀನಿ. ಟೆಸ್ಟ್ ಡೇಟ್ ಬಂದ್ಬಿಟ್ಟು ಇಪ್ಪತ್ತು ಅಥವಾ ಇಪ್ಪತ್ತೊಂದನೇ ತಾರೀಕು ಇರುತ್ತೆ ಇದೇ ತಿಂಗಳು. ಟೆಸ್ಟ್ಗೆ ಜಾಯ್ನ್ ಆಗ್ಲಿಕ್ಕೆ ಇನ್ನೂ ಕೂಡ ಸಮಯಾವಕಾಶ ಇದೆ. ಯಾರಾದ್ರೂ ನಿಮ್ಮ ಸ್ನೇಹಿತರಿದ್ರೆ ದಯವಿಟ್ಟು ಅವ್ರನ್ನ ಈ ಒಂದು ಟೆಸ್ಟ್ ಸೀರೀಸ್ಗೆ ಜಾಯ್ನ್ ಆಗ್ಲಿಕ್ಕೆ ಅವಕಾಶವನ್ನು ಕೊಡ್ರಿ. ಅವರು ಕೂಡ ನಿಮ್ಗೆ ಒಬ್ಬ ಕಾಂಪಿಟೇಟರ್ ಆಗಿ ಬೆಳೀಲಿ ಅನ್ನೋದು ನಮ್ಮ ಒಂದು ಚಾನೆಲ್ನ ಉದ್ದೇಶ. ಸೊ ಯಾರು ಕೂಡ ಆ, ಈ ಎಲ್ಲ ಅಂಶಗಳನ್ನ ಮಿಸ್ ಮಾಡಲ್ಲ ಅಂತೇಳಿ ನಮ್ಗೆ ಅನ್ಸುತ್ತೆ. ಆ, ದಯವಿಟ್ಟು ಟೆಸ್ಟ್ಗೆ ನಿಮ್ಮ ಸ್ನೇಹಿತರನ್ನ ಸೇರಿಸಿ ಅಂತ ಹೇಳ್ತಾ ಈ ವಿಡಿಯೋದಲ್ಲಿ ನಾನು ಸಾಕಷ್ಟು ಕ್ಲಿಯರ್ ಆಗಿ ಹೇಳ್ತೀನಿ. ಪುನಃ ಮೆಸೇಜ್ ಮಾಡಿ ಕೇಳಬೇಡಿ, ಯಾಕಂದ್ರೆ ಇಲ್ಲಿ ಏನಾದ್ರೂ ಅರ್ಥ ಆಗಿಲ್ಲ ಅಂದ್ರೆ ಮಾತ್ರ ನೀವು ಮೆಸೇಜ್ ಮಾಡಿ. ಇಲ್ಲಿ ಹೇಳಿರೋ ವಿಷಯಗಳನ್ನ ನೀವು ಪದೇ ಪದೇ ಮೆಸೇಜ್ ಮಾಡೋದ್ರ ಮೂಲಕ ಸ್ವಲ್ಪ ಕ್ವಶನ್ ಪೇಪರ್ ತೆಗಿಲಿಕ್ಕೆ ಅದೆಲ್ಲ ಡಿಸ್ಟರ್ಬ್ ಆಗುತ್ತೆ. ಸೊ ಹಾಗಾಗಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ವಿಡಿಯೋನ ಕ್ಲಿಯರ್ ಆಗಿ ನೋಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.